ಇಲ್ಲಿ ಶೈನಿ ಅದ.
ಹಾ,
ನಾವ್ ಏನ್ ಮಾಡ್ಯಾನ ಹೇಳದ್ನಾರ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡ್ಯಾನ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರ್ಯಾತಿದ್ದರಿ.
ಹಾ ಹಾ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟೇರಿ.
ಹಾ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಏ ನಿಮ್ ಚಿಂಟ ಏನ್ ಮಾಡನ್ ಗೊತ್ತ್ರಿ?
ಹಾ ಏನ್ ಮಾಡಿದ? ಏಯ್, ಏನ್ ಮಾಡಿದ್ರಿ?
ಇಷ್ಟೊತ್ತು ಪೆನ್ಸಿಲ್ ಇಟ್ಟಿದ್ದಾರೆ.
ಹಾ ಹಾ
ನಾ ಹೋಗಿ ಕುಂತೆ. ಆ ನನಗೆ ನನಗೆ
ಏ ಏ ಏ ನನಗೆಲ್ಲ ಗೊತ್ತಾತು. ನೀ ಏ ನಿನ್ ತ್ರಾಸು ನನಗೆ ಗೊತ್ತಾತು. ಬಿಡು ಬಿಡು. ಏನು ಏ ನನಗೆ ಗೊತ್ತಾತತ್ ಹೇಳ.
ಬಾಳ್.
ಅಲ್ಲೋ, ನೀನ್ ಅವನು ಎಟ್ಟು ಬರಿಗೆಟ್ಟು ಹಿಡ್ಸಿ ಮಗಣ. ಹೆಣ್ಮಕ್ಳಂದ್ರ ನಯಾ ನಾಜುಕ್ ಏನ್ ಏನ್ ಮಾಡೋದು ಅದು ಗೊತ್ತಾಗಲ್ಲ ನಿನಗ.
ಹಾ,
ಅವನ ಕಡೆಂದ್ರ ನಾವು ಸಾರಿ ಹೇಳ್ತೇನ್ರಿ, ಹೊಟ್ಟೆ ಹಾಕೋರಿ ಸರ್.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಕತ್ತಿಲ್ರಿ.
ಹಾ, ಹೋಮ್ವರ್ಕ್ ಮಾಡತ್ತಿಲ್ಲ?
ಹಾ,
ಇದು ನೀ ಸುಳ್ಳು ಹೇಳತ್ತಿ ಬೈ.
ಸುಳ್ಳ
ಇದು ನನ್ನ ಮಗನ ಮೇಲೆ ಅಪವಾದ ವರ್ಸತ್ತೀನಿ.
ಅಪವಾದ.
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ.
ಕೊಟ್ಟಿಲ್ಲಪ್ಪ ಇನ್ನ.
ಮತ್ತ ಆ ಪೆನ್ಸಿಲ್ ಅತ್ತ ಇಟ್ಕೊಂಡು ಮತ್ತ ಅಭ್ಯಾಸ ಮಾಡಂದ್ರ ಎಲ್ಲಿ ಮಾಡೈತಿ ನಾನು ಕೂಸದು? ಏನಾರ ಒಂದ್ ಹೇಳ್ಕೊತ ಹೋಲ್ ಬಿಡ್ರಿ. ಒಂದ್ ಮಾತು ಅವನೇನು ಕೇಳ್ತಾರ, ಅಪ್ಪನ ಕೇಳಲ್ಲ. ಒಳ್ಳೆ ಟ್ಯಾಲೆಂಟ್ ಸುಳ್ಳು ಮಗ ಅವ.
ಓ, ನಿಮಗ್ ಕೇಳ್ಬೇಕ್ರಿ.
ಯಾಸ್ ನನ್ನ ಕೇಳ್ರಿ.
ಕೆಟ್ಟ ಸುಳ್ಳು ಮಗ ಅದಾನ್ರಿ ನಮ್ಮಪ್ಪ.
ಯಾರಾದ್ರೂ ಅಪ್ಪ ಕ್ಷಣ.
ಅವ ಅಂದಾನ ಬಿಟ್ಟು ನೀ ಯಾಕನತಿ? ಇಟ್ಟು ಮಂದ್ಯಾಗ ಸುಳ್ಳು ಮಗನ ಅಂತಿ ಅಪ್ಪಗ ಕೊಡಂತೆ ಗೇಟಿಗೆ ಒಂದ ಮಕ ನೋಡ್.